ನಮ್ಮ ಕನ್ನಡ ಧ್ವಜ. ಕನ್ನಡ ನಾಡಲ್ಲಿ ಅನ್ಯರ ಧ್ವಜಗಳು ಹಾರುತ್ತಿದ್ದ ಕಾಲ. ಆ ದೃಶ್ಯವನ್ನು ನೋಡಿ ಕಳಕಳಿಯಿಂದ ಕೆರಳಿದ ಒಬ್ಬ ಕನ್ನಡದ ಪ್ರೇಮಿ. ಇದು RV ಕಾಲೇಜ್ನ ಕನ್ನಡ ಸಂಘ ನಡೆಸುತ್ತಿರುವ 31 ದಿನ 31 ಏಕೀಕರಣ ಕಥೆಗಳ ಸರಣಿಯ ದಿನ 28. ನಮ್ಮದೂ ಒಂದು ಗುರುತಿರಬೇಕು, ನಮ್ಮ ಕನ್ನಡಿಗರನ್ನು ಒಗ್ಗೂಡಿಸುವ ಒಂದು ಧ್ವಜ ಇರಬೇಕು ಎಂದು ಸಂಕಲ್ಪ ಮಾಡಿದವರು ಕನ್ನಡದ ವೀರ ಸೇನಾನಿ ಮಾ ರಾಮಮೂರ್ತಿಯವರು. ಹೀಗೆ ಜನಿಸಿದ ನಮ್ಮ ನಾಡಿನ ಹೆಮ್ಮೆಯ ಧ್ವಜ ಕೆಂಪು ಹಳದಿ ಬಾವುಟ. ಹಳದಿ ಅರಿಶಿಣದ ಬಣ್ಣ, ಮಂಗಳ, ಶುದ್ಧಿ, ಸಮೃದ್ಧಿಯ ಸಂಕೇತ. ಕೆಂಪು ಕುಂಕುಮದ ವರ್ಣ, ಕನ್ನಡಿಗರ ಧೈರ್ಯ, ತ್ಯಾಗ ಮತ್ತು ಹೋರಾಟದ ಕಿಚ್ಚಿನ ಪ್ರತೀಕ. ಸಮೃದ್ಧಿ ಮತ್ತು ಹೋರಾಟದ ಶಕ್ತಿ ಇವೇ ನಮ್ಮ ಕೆಂಪು ಹಳದಿ ಬಾವುಟದ ತಿರುಳು. ಗಡಿ ವಿವಾದವಾಗಲಿ, ಭಾಷಾ ಹೋರಾಟವಾಗಲಿ, ರಾಜ್ಯೋತ್ಸವವಾಗಲಿ, ನಮ್ಮ ಸಂಸ್ಕೃತಿ, ಐಕ್ಯತೆ ಮತ್ತು ಹೆಮ್ಮೆಯ ಪ್ರತಿಧ್ವನಿಗೆ ಈ ಧ್ವಜವೇ ಬಲ. ಆದರೆ ಇದು ಅಧಿಕೃತ ಬಾವುಟವಲ್ಲ. 2017ರಲ್ಲಿ ನಮ್ಮ ಧ್ವಜಕ್ಕೆ ಅಧಿಕೃತ ಮಾನ್ಯತೆ ದೊರಕಲಿ ಎಂದು ಸಿದ್ದರಾಮಯ್ಯ ಸರ್ಕಾರ ಸಮಿತಿಯನ್ನು ರಚಿಸಿತು. ಮಾರ್ಚ್ 8, 2018ರಂದು ಕೆಂಪು ಹಳದಿ ಹಿನ್ನೆಲೆಯ ಮಧ್ಯೆ ರಾಜ್ಯದ ಲಾಂಛನದ ಹೊಸ ವಿನ್ಯಾಸ ಹೊರಹೊಮ್ಮಿತು. ಅದನ್ನು ಅನುಮೋದನೆಗಾಗಿ ಕೇಂದ್ರ ಸರ್ಕಾರಕ್ಕೆ ಕಳುಹಿಸಲಾಯಿತು. ಆದರೆ ಒಂದು ರಾಷ್ಟ್ರ ಒಂದು ಧ್ವಜ ಎಂಬ ತತ್ವದ ಸಲುವಾಗಿ ಪ್ರಸ್ತಾಪವನ್ನು ತಿರಸ್ಕರಿಸಲಾಯಿತು. ಗಳಲ್ಲಿ ಈ ಧ್ವಜವೇ ಅಧಿಕೃತ. ನಮ್ಮ ಗೌರವ, ನಮ್ಮ ಗುರುತು, ನಮ್ಮ ಘರ್ಜನೆ. ಜೈ ಕನ್ನಡಾಂಬೆ.